ಒಂದೂರಿನ ಪಕ್ಕದಲ್ಲಿ ಕೆಲವು ಹೊಲಗಳಿದ್ವು.
ಮೇರಿ ಕುರಿ ಮರಿ ಬಿಳಿಯಿತ್ತು ಬಿಳಿಯಿತ್ತು ಬಿಳಿಯಿತ್ತು, ಮೇರಿ ಕುರಿ ಮರಿ ಬಿಳಿಯಿತ್ತು, ಅದು ಪಳಪಳ ಹೊಳಿತಿತ್ತು. ಮೇರಿ ಹಿಂದೆ ಹೋಗ್ತಿತ್ತು ಹೋಗ್ತಿತ್ತು ಹೋಗ್ತಿತ್ತು, ಮೇರಿ ಹಿಂದೆ ಹೋಗ್ತಿತ್ತು, ಅವಳೆಲ್ಲೇ ಹೋದ್ರುನು.
ಅಲ್ಲಿ ಇಬ್ಬರು ಪುಟ್ಟ ಕುರಿಗಾಹಿಗಳು ವಾಸ ಮಾಡ್ತಾ ಇದ್ರು. ಅವರ ಹೆಸರು ಮೇರಿ ಮತ್ತೆ ಮಾರ್ಕ್ ಅಂತ. ಅವರು ಕುರಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಸೂರ್ಯ ಮುಳುಗಿ ಮನೆಗೆ ಹೋಗೋ ಹೊತ್ತಾದಾಗ ಅವರ ಎಲ್ಲಾ ಕುರಿಗಳು ಇಲ್ಲೇ ಇದಾವ ಅಂತ ಅವರು ಕುರಿಗಳನ್ನ ಎಣಿಸ್ತಿದ್ರು. ಆಮೇಲೆ ಅವರು ಕುರಿಗಳನ್ನ ಕೊಟ್ಟಿಗೆಲಿ ಬಿಟ್ಟು ಮನೆಗೆ ಹೋಗ್ತಿದ್ರು. ಒಂದಿನ ಬೆಳಗ್ಗೆ ಮೇರಿ ಮತ್ತೆ ಮಾರ್ಕ್ ಎಂದಿನಂತೆ ಕೊಟ್ಟಿಗೆಗೆ ಹೋದ್ರು. ಕುರಿಗಳನ್ನ ಹೊರಗ್ ಬಿಡುವಾಗ ಮಾರ್ಕ್ ಅವುಗಳನ್ನ ಎಣಿಸ್ದ. ಆದ್ರೆ ಎಣಿಸುವಾಗ ಎರಡು ಕುರಿಗಳು ಕಾಣೆ ಆಗಿರೋದು ಅವನಿಗೆ ಗೊತ್ತಾಯ್ತು. ತಕ್ಷಣ ಅವನು ಮೇರಿನ ಕರೆದು ಕುರಿಗಳು ಕಾಣೆಯಾಗಿವೆ ಅಂತ ಹೇಳ್ದ. ಆಮೇಲೆ ಅವರಿಬ್ರು ಕುರಿಗಳು ಪಕ್ಕದ ಕೊಟ್ಟಿಗೆಗೆ ಹೋಗಿರ್ಬೋದಾ ಅಂತ ನೋಡೋಕೆ ಸ್ಯಾಮ್ನ ಕೊಟ್ಟಿಗೆ ಕಡೆ ಹೋದ್ರು. ಬೇರೆ ಕುರಿ ಬಂದಿದ್ಯಾ ಅಂತ ನೋಡೋಕೆ ಸ್ಯಾಮ್ ಅವನ ಕುರಿಗಳನ್ನ ಎಣ್ಸೋಕೆ ಶುರು ಮಾಡ್ದ. ಆದ್ರೆ ಎಣ್ಸದ್ಮೇಲೆ ಅವನ್ ಕೊಟ್ಟಿಗೆಯಿಂದಲೂ ಎರಡು ಕುರಿಗಳು ಕಾಣೆ ಆಗಿರೋದು ಗೊತ್ತಾಯ್ತು. ಆಗ ಅವನು ಪಕ್ಕದ ಕೊಟ್ಟಿಗೆಯ ಮಾಲೀಕ ಬೆನ್ಗೆ ಅವನ ಕುರಿಗಳನ್ನ ಎಣ್ಸೋಕ್ ಹೇಳ್ದ. ಆದ್ರೆ ಬೆನ್ ಕೊಟ್ಟಿಗೆಯಿಂದಲೂ ಒಂದಷ್ಟು ಕುರಿಗಳು ಕಾಣೆ ಆಗಿದೆ ಅನ್ನೋದು ಗೊತ್ತಾಯ್ತು. ಮೇರಿ, ಮಾರ್ಕ್, ಸ್ಯಾಮ್ ಮತ್ತೆ ಬೆನ್ಗೆ ತುಂಬಾ ಚಿಂತೆ ಆಯ್ತು. ಕುರಿಗಳನ್ನ ಹುಡ್ಕೋಕೆ ಅವರು ಅಲ್ಲಿದ್ದ ಬೆಟ್ಟ ಬಯಲೆಲ್ಲ ಸುತ್ತಾಡ್ಬಿಟ್ರು. ಆದ್ರೆ ಆ ಪುಟ್ಟ ಕುರಿಗಾಹಿಗಳಿಗೆ ಅವರ ಕುರಿಗಳೆಲ್ಲೂ ಕಾಣ್ಲಿಲ್ಲ. ಕುರಿಗಳು ವಾಪಸ್ ಬರಬಹುದು ಅಂತ ಮೇರಿ, ಮಾರ್ಕ್, ಸ್ಯಾಮ್ ಮತ್ತೆ ಬೆನ್ ಇಡೀ ದಿನ ಕಾಯ್ತಾ ಇದ್ರು. ಆದ್ರೆ ಸೂರ್ಯ ಮುಳುಗಿ ಮನೆಗೆ ಹೋಗೋ ಹೊತ್ತಾದ್ರೂ ಕುರಿಗಳು ವಾಪಸ್ ಬರೋ ಹಾಗೆ ಕಾಣ್ಲಿಲ್ಲ.
ಮೇರಿ ಮಾರ್ಕ್ಗೆ ಎಷ್ಟು ಬೇಜಾರಾಗಿತ್ತು ಅಂದ್ರೆ ಅವರಿಗೆ ರಾತ್ರಿ ನಿದ್ದೆ ಬರ್ಲಿಲ್ಲ. ಅವರು ಕೊಟ್ಟಿಗೆ ಹತ್ರನೇ ಕಾಯ್ತಾ ಇದ್ರು. ಇದ್ದಕ್ಕಿದ್ದಂತೆ ಕುರಿಗಳು ಗಾಬರಿಯಿಂದ ಕಿರ್ಚೋಕೆ ಶುರು ಮಾಡಿದ್ವು. ಅಷ್ಟ್ರಲ್ಲಿ ಮೇರಿ ಮತ್ತೆ ಮಾರ್ಕ್ಗೆ ಕೇಸರಿ ಮತ್ತೆ ಕಪ್ಪು ಬಣ್ಣದ ಉದ್ದನೆಯ ಬಾಲಗಳು ಕಾಣಿಸಿದ್ವು. ಹುಲಿಗಳು! ನಮ್ ಕೊಟ್ಟಿಗೆಗೆ ಹುಲಿಗಳು ನುಗ್ಗಿವೆ! ಮೇರಿ ಹೇಳಿದ್ಲು, ಅವು ನಮ್ ಕುರಿಗಳ ಮೇಲೆ ದಾಳಿ ಮಾಡ್ತಿವೆ. ಅವರಿಬ್ರು ಮನೆಗೆ ಓಡ್ ಬಂದು ಅವರ ಅಪ್ಪಂದ್ರ ಹತ್ರ ನೋಡಿದ ದೃಶ್ಯದ ಬಗ್ಗೆ ಹೇಳಿದ್ರು. ಮಾರನೇ ದಿನ ಬೆಳಗ್ಗೆ ಎಲ್ರೂ ಕೊಟ್ಟಿಗೆಗೆ ಹೋದ್ರು. ಇನ್ನೊಂದಷ್ಟು ಕುರಿಗಳು ಕಾಣೆ ಆಗಿರೋದನ್ನ ಗಮನಿಸಿದ್ರು. ಆಗ ಅವರಿಬ್ರ ಅಪ್ಪಂದ್ರು ಚೂಚು ಟಿವಿ ಪೊಲೀಸ್ಗೆ ಫೋನ್ ಮಾಡಿದ್ರು.
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.
ಚೀಫ್ ಚೂಚು ಹಾಗೂ ಆಫೀಸರ್ಸ್ ಚೀಕು, ಚೀಕಾ ಮತ್ತು ಚಾಚಾ ತಕ್ಷಣ ಮೇರಿ ಮತ್ತೆ ಮಾರ್ಕ್ ಹೊಲಕ್ ಬಂದ್ರು. ಆಮೇಲೆ ಕೊಟ್ಟಿಗೆಗೆ ಹೋಗಿ ತನಿಖೆ ಮಾಡಿದ್ರು. ಪೊಲೀಸರ ತಂಡ ಕೊಟ್ಟಿಗೆಯ ಬೇಲಿಯನ್ನ ಪರೀಕ್ಷೆ ಮಾಡಿದ್ರು. ಬೇಲಿ ಗಟ್ಟಿಯಾಗಿದೆ ಅನ್ನೋದು ಗಮನಕ್ಕೆ ಬಂತು. ಆಗ ಚೀಫ್ ಚೂಚುಗೆ ಒಳ್ಳೆ ಉಪಾಯ ಹೊಳೀತು. ಅವತ್ತು ರಾತ್ರಿ ಚೀಫ್ ಚೂಚು ಅವ್ರ ಜೊತೆ ಇನ್ನೊಬ್ರನ್ನ ಕರ್ಕೊಂಡ್ ಬಂದ್ರು. ಅದು ಡಿಟೆಕ್ಟಿವ್ ಸ್ನಾರ್ಲ್, ಅಲ್ಲಿನ police ನಾಯಿ. ಆಮೇಲೆ ಪೊಲೀಸರ ತಂಡ ಕೊಟ್ಟಿಗೆ ಹತ್ರ ಪಹರೆ ಕಾಯ್ತಾ ಇದ್ರು. ಇದ್ದಕ್ಕಿದ್ದಂತೆ ಹುಲಿ ವೇಷ ತೊಟ್ಟಿದ್ದ ವ್ಯಕ್ತಿಗಳು ಕೊಟ್ಟಿಗೆ ಒಳಗ್ ನುಗ್ಗಿದ್ದು ಕಾಣಿಸ್ತು. ಡಿಟೆಕ್ಟಿವ್ ಸ್ನಾರ್ಲ್ ಕೊಟ್ಟಿಗೆ ಒಳಕ್ಕೆ ಹಾರ್ತು. ಭಯ ಹುಟ್ಸೋ ತರ ಬೊಗಳೋಕೆ ಶುರು ಮಾಡ್ತು. ಆದ್ರೆ ಅವರೆಲ್ಲ ಕಳ್ಳರಾಗಿದ್ರು. ಚೀಫ್ ಚೂಚು ಅವ್ರನ್ನ ತಕ್ಷಣನೇ ಗುರ್ತ್ ಹಿಡಿದ್ರು. ಅದು 4 ಜನರ ಕಳ್ಳರ ಗುಂಪು: ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ. ಅವರು ಆ ಊರಿನ ಜನಕ್ಕೆ ಯಾವಾಗ್ಲೂ ತೊಂದರೆ ಕೊಡ್ತಿದ್ರು.
ಮೂರು ಜನ ಕಳ್ಳರು ಓಡೋಕೆ ಶುರು ಮಾಡಿದ್ರು. ಪೊಲೀಸರ ತಂಡ ಕೂಡ ಅವ್ರ ಹಿಂದೆನೆ ಓಡ್ತಿತ್ತು. ಅಷ್ಟರಲ್ಲಿ ಚೀಫ್ ಚೂಚು ಮತ್ತೆ ಬೇರೆ ಆಫೀಸರ್ಗಳಿಗೆ ಕಣ್ಣ ಮುಂದೆ ನದಿ ಕಾಣಿಸ್ತು. ಅವರೆಲ್ಲ ಬಳ್ಳಿಗಳನ್ನ ಹಿಡ್ಕೊಂಡು ನದಿನ ದಾಟ್ಬಿಟ್ರು. ಡಿಟೆಕ್ಟಿವ್ ಸ್ನಾರ್ಲ್ ಕಲ್ಲುಗಳ ಮೇಲೆ ನೆಗೀತಾ ನದಿ ದಾಟ್ತು. ಅವರಿಗೆ ಕಳ್ಳರು ಬಚ್ಚಿಟ್ಕೊಳ್ಳೋ ಜಾಗ ಕಾಣ್ತು. ಕಾಣೆಯಾಗಿದ್ದ ಕುರಿಗಳೆಲ್ಲ ಅಲ್ಲೇ ಇದ್ವು. ಕಳ್ಳರು ಅವುಗಳನ್ನ ಟ್ರಕ್ ತುಂಬ್ತಿದ್ರು. ಅಷ್ಟ್ರಲ್ಲಿ ಚೀಫ್ ಚೂಚು ವಿಸಿಲ್ ಊದ್ಬಿಟ್ರು. ಕಳ್ಳರಿಗೆ ಗಾಬರಿ ಆಯ್ತು. ಮೂರು ಜನ ಕಳ್ಳರು ತಮ್ಮ ತಮ್ಮ ಕುದುರೆ ಹತ್ತಿ ಅಲ್ಲಿಂದ ಓಟ ಕಿತ್ರು. police ತಂಡ ಅವ್ರನ್ನ ಅಟ್ಟಿಸ್ಕೊಂಡ್ ಹೋಯ್ತು. ಆದ್ರೆ ಕಳ್ಳರು ಕುದುರೆ ಮೇಲೆ ಇದ್ದಿದ್ರಿಂದ ಸುಲಭವಾಗಿ ತಪ್ಪಿಸ್ಕೊಂಡ್ರು. ಆಗ ಚೀಫ್ ಚೂಚು ಮತ್ತೆ ವಿಸಿಲೂದಿದ್ರು. ಆಗ ಆಕಾಶದಲ್ಲಿ ಯಾರೋ ಕಾಣಿಸ್ಕೊಂಡ್ರು. ಅದು ಡಿಟೆಕ್ಟಿವ್ ಶಾರ್ಪ್ ಐಸ್, police ಹದ್ದು. ಚೀಫ್ ಚೂಚು ಕಳ್ಳರ ಬಗ್ಗೆ ಡಿಟೆಕ್ಟಿವ್ ಶಾರ್ಪ್ ಐಸಿಗೆ ಹೇಳಿ ಅದರ ಸಹಾಯ ಕೇಳಿದ್ರು. ತಕ್ಷಣ ಡಿಟೆಕ್ಟಿವ್ ಶಾರ್ಪ್ ಐಸ್ ರೆಕ್ಕೆ ಬಡಿತಾ ಗಿಲ್ಲಿ, ಸಿಲ್ಲಿ ಮತ್ತೆ ಕಾನಿಯನ್ನ ಹುಡ್ಕೋಕೆ ಆಕಾಶಕ್ಕೆ ಹಾರ್ತು. ಮೂರು ಜನ ಕಳ್ಳರು ಅಷ್ಟೊತ್ತಿಗೆ ತುಂಬಾ ದೂರ ಬಂದ್ಬಿಟ್ಟಿದ್ರು. ನಮ್ಮನ್ ಯಾರು ಹಿಡಿಯೋಕ್ಕಾಗಲ್ಲ ಅನ್ಕೊಂಡು ಕಾಡಲ್ಲಿದ್ದ ಗುಟ್ಟಾದ ಜಾಗದ ಹತ್ರ ನಿಂತ್ಕೊಂಡ್ರು. ಆದ್ರೆ ಡಿಟೆಕ್ಟಿವ್ ಶಾರ್ಪ್ ಐಸ್ ಇಡೀ ಕಾಡನ್ನ ಹುಡುಕಿ ಗಿಲ್ಲಿ, ಸಿಲ್ಲಿ ಮತ್ತೆ ಕಾನಿಯನ್ನ ಪತ್ತೆ ಹಚ್ಬಿಡ್ತು. ಆಮೇಲೆ ಡಿಟೆಕ್ಟಿವ್ ಶಾರ್ಪ್ ಐಸ್ ವಾಪಸ್ ಹೋಗಿ ಚೀಫ್ ಚೂಚುಗೆ ಕಳ್ಳರಿದ್ದ ಜಾಗದ ಬಗ್ಗೆ ಹೇಳ್ತು. ಚೀಫ್ ಚೂಚು ಆಗ ಒಂದು ಉಪಾಯ ಮಾಡಿದ್ರು. ಗಿಲ್ಲಿ, ಸಿಲ್ಲಿ ಮತ್ತೆ ಕಾನಿಗೆ ಯಾವ್ದೋ ವಿಚಿತ್ರವಾದ ಶಬ್ದ ಕೇಳಿಸ್ತು. ಅವರು ತಕ್ಷಣ ಕುದುರೆ ಮೇಲೆ ಹತ್ಕೊಂಡ್ರು. ಆದ್ರೆ ಕೆಲವು ಭಯಂಕರ ಸಿಂಹಗಳು ಎದುರುಗಡೆ ಬಂದು ಜೋರಾಗಿ ಗರ್ಜಿಸಿದ್ವು. ಕಳ್ಳರಿಗೆ ಆಶ್ಚರ್ಯ ಆಗೋ ತರ ಆ ಸಿಂಹಗಳು ತಮ್ಮ ಮುಖವಾಡ ತೆಗೆದ್ವು. ChuChuTV ಪೊಲೀಸರು ಕಳುವಾಗಿದ್ದ ಕುರಿಗಳನ್ನ ಹೊಲಕ್ ತಂದ್ರು. ಪುಟ್ಟ ಕುರಿಗಾಹಿಗಳಿಗೆಲ್ಲ ತುಂಬಾ ಖುಷಿಯಾಯ್ತು. ಧನ್ಯವಾದ ChuChuTV police ಅಂತ ಕುರಿಗಾಹಿಗಳು ಹೇಳ್ತಿದ್ದಾಗ ಡಿಟೆಕ್ಟಿವ್ ಸ್ನಾರ್ಲ್ ಕಳ್ಳರ ಮೇಲೆ ನಿಗಾ ಇಟ್ಟಿತ್ತು.
ನಾವೇಳೆನ police, ನಾವೇಳೆನ police, ನಾವೇಳೆನ police, ನಾವೇಳೆನ police.